ಹಾ ಹಾ
ಆ ಕಾರಣಕ್ಕಾಗಿ ಕೇಳಿದೆ, ಈಗ ಮುನ್ನೆಲೆಗೆ ಬಂದಿದ್ದಾನೆ ಎನ್ನುವ ಹಾಗೆ.
ಹಾ
ಸರಿಯಮ್ಮ.
ಮತ್ತೆ ಬಡವರ ಕುರಿತಾಗಿ ಮಹಾರಾಜ ಇಷ್ಟು ಆದರವನ್ನು ತೋರಿಸುತ್ತಾ ಇರ್ತದ ಕಾರಣ ಏನು?
ಹಾ
ಹ್ಮ್
ಈ ಮಹಾತಾಯಿಯವರು ಕೊಟ್ಟಂತ ಸಂಸ್ಕಾರ. ಮಕ್ಕಳಿಗೆ ತಾಯಿಯಾದವಳು ಕೇವಲ ಹಾಲು ಉಡಿಸುವುದಲ್ಲ, ಸಂಸ್ಕಾರಗಳನ್ನೂ ಕೊಡಿಸುತ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ಬೆಳೆದವರು ಎಲ್ಲರ ಜೊತೆಯಲ್ಲಿ ಚೆನ್ನಾಗಿ ವ್ಯವಹರಿಸುತ್ತಾರೆ.
ಸರಿ.
ಮಹಾರಾಜ್ರೆ, ಕಲಾವಿದ್ರು ಬಿಗು ಇದ್ದಾರೆ, ಯಾರನ್ನ ಎಲ್ಲಿ ಏರಿಸ್ಬೇಕು ಎಲ್ಲ ಗೊತ್ತುಂಟು.
ಗಾಳಿ ಹಾಕ್ಲಿಕ್ಕೆ ಸರಿ ಕಲ್ತ್ಕೊಂಡಿದ್ದಾರೆ, ಒಳ್ಳೇದಾಯ್ತಮ್ಮ.
ಅತ್ಯಂತ ಈಗ ಹೌದು
ಅಮ್ಮ ಹೇಗೆ ಒಳ್ಳೆ ಮಾತಾಡ್ತಾಳಲ್ವಾ?
ಸರಿಯಾಗಿ ಮಾತಾಡಿದೆಯಮ್ಮ. ನೀನು ಹೇಳಿದ ಹಾಗೆ ಸ್ವಲ್ಪ ಸಮಯ ಮಾನಸಿಕ ಖಿನ್ನತೆಗೆ ಒಳಗಾಗಿ ಅಜ್ಞಾತವಾಗಿಯೇ ಇದ್ದಳು.
ಹೌದೌದು. ಅವ್ರಿಗೆ ಸ್ವಲ್ಪ ದಿವಸ ಸ್ವಲ್ಪ ದಿವಸ ಮಾನಸಿಕ ಅಲ್ಲ ಅವರಿಗೆ.
ಎಂತ
ಅಜ್ಜಿಗೆ
ಖಿನ್ನತೆ ಖಿನ್ನತೆ.
ಮಾನಸಿಕವಾದ ಖಿನ್ನತೆ.
ಎಷ್ಟು ಅಬದ್ಧ ಹೇಳ್ತೀಯೇನೋ.
ಹುಟ್ಟಿದ್ದೇ ಹಾಗೆ, ಅಬದ್ಧವಾಗಿ ಹುಟ್ಟಿದ್ದವ.
ಅಂತೂ ಸಂಭ್ರಮ ಎಲ್ಲ ಚೆನ್ನಾಗಾಯ್ತು ತಾನೆ?
ಹೌದೌದಮ್ಮ, ನೋಡಿದ್ರಲ್ಲ?
ಇದು ಅಲ್ಲ,
ಮಗನೇ,
ಹಾ,
ಸ್ವಲ್ಪ ಯೋಚನೆ ಮಾಡಿ.
ಮತ್ತೆ ಮತ್ತೆ ಯೋಚನೆ ಮಾಡೋದು ಎಂತದ್ದು ಬೇಡ, ನೀವು ಸುಮ್ಮನೆ.
ಹೂ ಹಾಕಿ ಸಾಕು.
ಅಲ್ಲ, ಏನು ಅಂತ ಉತ್ತರ ಕೊಡುತ್ತೇನೆ.
ಆಯ್ತು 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 ಆಯ್ತು.
ಒಳಗಡೆ ಕೆಲಸ ಇದೆ.
ವ್ಯವಸ್ಥೆ ಎಲ್ಲ ಏನು ತೊಂದರೆ ಆಗಲಿಲ್ಲ ತಾನೇ?
ಏನು ನಾವು ನಾವು ಹೊರಡುತ್ತೇವೆ.
ಊಟ ಎಲ್ಲ ಒಳ್ಳೇದಾಯ್ತಲ್ಲ.
ಒಳ್ಳೇದಾಯ್ತು.
ಅದು ಪಾಯಸಕ್ಕೆ ಉಪ್ಪು ಹಾಕಿ ಅಂತ ಹೇಳಿದ್ದೆ, ಹೆಚ್ಚಿಗೆ ಉಪ್ಪು ಹಾಕ್ಬಿಟ್ರ ಭಟ್ರು?
ಎಂತದ
ಆಯ್ತಕ್ಕೆ
ಉಪ್ಪು
ಯಾಕೆ
ಎಂತ ಅಡುಗೆ ಭಟ್ರು ಬಟ್ಟೆ ಹಾಕೊಂಡಿರ್ಲಿಲ್ಲ ಪಾ ಅಡುಗೆ ಮಾಡುವಾಗ?
ಹೌದು ಹೌದು, ಜೋರು ಸೆಕೆ ಅಲ್ಲ, ಉಪ್ಪು ಉಪ್ಪೆ.
ಸಕ್ಕರೆ ಹಾಕ್ಲಿಲ್ವಾ?
ಹಾಗಲ್ಲ, ಸಕ್ಕರೆ ಡಬ್ಬ ಮತ್ತೆ ಇದು ಉಪ್ಪು ಎಲ್ಲ ಒಂದೇ ಕಡೆ ಇತ್ತ. ರುಚಿಗೆ ಉಪ್ಪು ಹಾಕ್ಬೇಕಾ? ಅವ್ರು ಸಕ್ಕರೆ ಅಂತ ತಿಳ್ಕೊಂಡು ಉಪ್ಪೆ ಹಾಕ್ಬಿಟ್ರೆ
ನಿಜವಾದ ಅಡುಗೆ ಭಟ್ರು ಹಾಗೆ ಮಾಡ್ಲಿಕ್ಕಿಲ್ಲ.
ಇಲ್ಲ, ನಾವು ನಾವು ಬೆಲ್ಲದ ಪಾಯಸ ಊಟ ಮಾಡಿದ್ವಿ.
ಹಾ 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 ಹಾ.
ಊಟ ಒಳ್ಳೇದಾಯ್ತು ಸ್ವಾಮಿ, ಆದ್ರೆ ಭಟ್ರಿಗೂ ನಂಗೆ ಒಂದ್ ಸ್ವಲ್ಪ ಗಲಾಟೆ ಆಯ್ತು.
ಏನು?
ಅದು ಊಟ ಎಲ್ಲ ಆಯ್ತಾ?
ಹಾ ಹಾ ಹಾ
ಭಟ್ರು ನನ್ ಕರ್ದು ಹೇಳಿದ್ರು, ಊಟ ಆಯ್ತಾ ಇಲ್ವಾ, ಹೊಡಿ ಸಗಣಿ ಹಾಕಿ ಹೋಗಂತ ಹೇಳಿದ್ರು.
ಹಾ.
ನಾ ಹೇಳಿದೆ, ಭಟ್ರೆ ನಾವು ಊಟ ಮಾಡಿದ್ದಷ್ಟೇ, ಈಗ ಸಗಣಿ ಹಾಕೋಕೆ ಆಗುದಿಲ್ಲ, ಒಂದ್ ಸ್ವಲ್ಪ ಬಿಟ್ಟು ಬಂದು ಬೇಕಾದ್ರೆ ಮನೆ ತುಂಬಾ ಸಗಣಿ ಹಾಕಿ ಹೋಗ್ತೀನಿ ಅಂತ ಹೇಳಿದೆ.
ಇಲ್ಲೊಂದು ಹಾಕ್ಬೇಡ, ಇಂಥ ಮಾತಲ್ಲೇ ಹಾಕ್ಬೇಕು.
ಹೋಟೆಲೆಲ್ಲ ಇದ್ದದ್ದು.
ನಾವು ಹೊರಡ್ತೇವೆ ಸ್ವಾಮಿ.
ಇದು ಹೋಗಬಹುದು.
ಆಯ್ತು.
ರಾಜನರ್ತಕಿ ನೀನು, ಅವಳಲ್ಲಿ ಸ್ವಲ್ಪ ಮಾತಾಡ್ಲಿಕ್ಕಿತ್ತು.
ಹೌದು,
ನೀನು ಇಲ್ಲಿ ಇದ್ರೆ ಒಳ್ಳೇದಿತ್ತು.
ನಿನಗೆ ಅರ್ಥ ಆಗುದಿಲ್ವೇನೋ?
ಗೊತ್ತಾಯ್ತು.
ನನ್ನಲ್ಲಿ ಮಾತಾಡ್ಲಿಕ್ಕೆ ಉಂಟು ಅಂತ ಹೇಳಿ ನೀನು ಆದಷ್ಟು ಬೇಗ ಹೊರಡಬೇಕು ಅಂತ ಹೇಳಿ.
ನೀನು
ನಾನಿಲ್ಲೇ ಉಳಿಯಬೇಕಾದವಳು.
ಓ ನೀನು ಬರುದಿಲ್ವೋ?
ಸರಿ, ನೀನು ಯಾಕೆ ಹೊರಡೋದಕ್ಕೆ ಹಿಂದೆ ಮುಂದೆ ನೋಡುತ್ತಿ?
ಬರ್ತೇನೆ
ಹೊರಡು.
ಬರ್ತೇನೆ.
ಅರ್ಥ ಆದ್ರಷ್ಟೇ ಅರ್ಥ ಆಗ್ಬೇಕು.
ಹಾ,
ಮತ್ತೆ ನೀವಿಬ್ರು ಮಾತಾಡ್ಲಿಕ್ಕಿರುವಾಗ ಅವ್ರ ಹತ್ರ ನೋಡಿ ಹೋಗಿ ಅಂತ ಹೇಳೋದು ಬೇಡ, ಹೋದ್ರಲ್ಲ ಅವರು, ಹಾಗೆ ಇಡಬಾರ್ದು ಅದು.
ಹೌದೌದೌದು, ನಿಜ ನಿಜವಾಗಿ ಹೌದು.
ನೀವು ನೀವು ಮಾತಾಡಿ, ನೀವು ಮಾತಾಡಿ.
ಗಂಡು ಹೆಣ್ಣು ಇಬ್ಬರು ಮಾತಾಡುವಂತಹ ಸಂದರ್ಭದಲ್ಲಿ ಮತ್ತೊಬ್ಬ ಅಲ್ಲೇ ನಿಂತುಕೊಂಡು ಚಂದ ನೋಡ್ತಾ ಇದ್ದಾನಂತಾದ್ರೆ ಅವನಷ್ಟು ಶತಮೂರ್ಖ ಮತ್ತೊಬ್ಬ ಇಲ್ಲ.
ಹ ಹ ಯಾರು ಇಲ್ಲ.
ಅವನ ತಲೆಯಲ್ಲಿ ಮೆದುಳೇ ಇಲ್ಲ ಅಂತ ಅರ್ಥ.
ಹೌದೌದು.
ನಿಜವಾಗಿ ಅವ ಹುಟ್ಟಿದ್ದು ಹೌದು, ಆ ಮನುಷ್ಯ ಹೌದು ಅಂತ ಆದ್ರೆ ಅವ ಸ್ವಲ್ಪ ಆದ್ರೂ ಸರಿ ಇದ್ದದ್ದು ಹೌದಾದ್ರೆ ಆದಷ್ಟು ಬೇಗ ಜಾಗ ಬಿಡ್ತಾರೆ.